ಸಾರಿಗೆ ನೌಕರರ ಮುಷ್ಕರದ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು ಮೇಜರ್ ಅಪ್ಡೇಟ್ ಬರ್ತಾ ಇದೆ. ಸ್ಯಾಂಡಲ್ವುಡ್ನ ಯುವ ನಟ Santosh balaraj ನಿಧನ ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಿರಿಯ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಪುತ್ರ Santosh balaraj ಯುವ ನಟ ಸಾವನ್ನಪ್ಪಿದ್ದಾರೆ. ಜಾಂಡಿಸ್ನಿಂದ ಬಳಲ್ತಾ ಇದ್ರು Santosh balaraj. ಬೆಂಗಳೂರಿನ ಸಾಗರ್ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾರೆ. ಕುಮಾರಸ್ವಾಮಿ ಲೇಔಟ್ನಲ್ಲಿರುವಂತಹ Sagar Apollo hospital. Kariya two, Kempa, Ganapa, Berkeley, Satya ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರು. ಐಸಿಯುನಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರು Santosh balaraj. ಜಾಂಡಿಸ್ನಿಂದ ಬಳಲ್ತಾ ಇದ್ರು. ಬೆಳಿಗ್ಗೆ ಒಂಬತ್ತು ಮೂವತ್ತರ ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ ಯುವ ನಟ Santosh balaraj. ಹಿರಿಯ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಪುತ್ರ. ವಾರದ ಹಿಂದಷ್ಟೇ ಆಸ್ಪತ್ರೆಗೆ ದಾಖಲಾಗಿದ್ರು Santosh balaraj. ನೋಡಿ, ನೀವು ಅವ್ರನ್ನ ಅನೇಕ ಸಿನಿಮಾಗಳಲ್ಲಿ ನೋಡಿರ್ತೀರಿ. ಕರಿಯಾ ಟೂ ಇರಬಹುದು, ಕೆಂಪ ಇರಬಹುದು, ಗಣಪ ಇರಬಹುದು. ಗಣಪ ಸಿನಿಮಾದ ಸಾಂಗ್ ಕೂಡ ತುಂಬಾನೇ ಹಿಟ್ ಆಗಿತ್ತು. ಬರ್ಕ್ಲಿ ಇರ್ಬೋದು, ಸತ್ಯ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರು. ಆ ಬಹಳಷ್ಟು ಚಿತ್ರಗಳನ್ನ ಮಾಡಬೇಕು, ಬಹಳಷ್ಟು ಚಿತ್ರಗಳಲ್ಲಿ ನಟಿಸ್ಬೇಕು ಅನ್ನುವಂಥ ಆಕಾಂಕ್ಷೆಯನ್ನ ಕೂಡ ಇಟ್ಕೊಂಡಿದ್ರು. ಆದ್ರೆ ಜಾಂಡಿಸ್ನಿಂದ ಬಳಲ್ತಿದ್ದು ಕಳೆದ ಒಂದು ವಾರದ ಹಿಂದಷ್ಟೇ ಸಾಗರ್ ಅಪೋಲೋ ಹಾಸ್ಪಿಟಲ್ಗೆ ದಾಖಲಾಗಿದ್ರು. ಚಿಕಿತ್ಸೆ ಫಲಿಸದೆ ಇವತ್ತು ಬೆಳಗ್ಗೆ ಒಂಬತ್ತು ಮೂವತ್ತರ ಸುಮಾರಿಗೆ ಕೊನೆ ಹೆಸರೆಳೆದಿದ್ದಾರೆ. ನಮ್ಮ ಫಿಲ್ಮ್ ಬ್ಯೂರೋ ಕರೆಸ್ಪಾಂಡೆಂಟ್ ದೀಪಿಕಾ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದೀಪಿಕಾ, ಯುವ ನಟ Santosh balaraj ನಿಧನ ಹೊಂದಿದ್ದಾರೆ, ಜಾಂಡಿಸ್ನಿಂದ ಬಳಲ್ತಿದ್ರು ಅನ್ನುವಂಥ ಮಾಹಿತಿ ಇದೆ ದೀಪಿಕಾ. ಬೇರೆ ಏನೆಲ್ಲ ವಿಚಾರ ಗೊತ್ತಾಗ್ತಾ ಇದೆ ದೀಪಿಕಾ ಈ ವಿಚಾರವಾಗಿ? ಅಂದ್ರೆ ಕಳೆದ ಒಂದು ವಾರದಿಂದಷ್ಟೇ ಇವರು ಹಾಸ್ಪಿಟಲೈಸ್ ಆಗಿದ್ರು ಅನ್ನೋ ಇನ್ಫಾರ್ಮೇಶನ್ ಕೂಡ ಸಿಕ್ಕಿದೆ.
ಸಿಂಧೂರ, ಕಳೆದ ಒಂದು ವಾರದ ಹಿಂದೆಯಷ್ಟೇ ಕುಮಾರಸ್ವಾಮಿ ಲೇಔಟ್ ನಲ್ಲಿರುವಂತಹ ಸಾಗರ್ ಅಪೋಲೋ ಹಾಸ್ಪಿಟಲ್ಗೆ ಇವರು ಅಡ್ಮಿಟ್ ಆಗ್ತಾರೆ, ಚಿಕಿತ್ಸೆಯನ್ನ ಕೂಡ ಪಡೀತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಇವರಿಗೆ ಜಾಂಡೀಸ್ ಆಗಿದೆ ಅಂತ ಗೊತ್ತಾಗಿರುತ್ತೆ. ಆ ಜಾಂಡೀಸ್ ಎಲ್ಲ ಮೈಗೆಲ್ಲ ಹರಡಿ ಅವರು ಕೋಮಾ ಸ್ಥಿತಿಗೆ ತಲುಪಿ ಅಲ್ಲಿ I C U ನಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇರ್ತಾರೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಗ್ಗೆ ಒಂಬತ್ತು ಮೂವತ್ತರ ಸುಮಾರಿಗೆ ಕೊನೆಯುಸಿರನ್ನ ಎಳೆದಿರುವಂತದ್ದು. ಸ್ಯಾಂಡಲ್ವುಡ್ ನ ಯುವ ನಟ, ಪ್ರತಿಭಾವಂತ ನಟ Santosh balaraj ಅಂತ ಅನ್ಬೋದು. ಯಾಕಂದ್ರೆ ಗಣಪ ಆಗಿರ್ಬೋದು, ಕರಿಯಾಟು ಆಗಿರ್ಬೋದು, ಸತ್ಯ ಆಗಿರ್ಬೋದು, ಈ ಸಿನಿಮಾಗಳಲ್ಲಿ ನಾಯಕ ನಟನಾಗಿ ಇವ್ರು ಕಾಣಿಸ್ಕೊಂಡಿದ್ರು. ಸಾಕಷ್ಟು ಸಿನಿಮಾಗಳನ್ನ ಒಪ್ಕೊಳ್ಳೋದ್ರ ಮೂಲಕ ಆ ಚಿತ್ರರಂಗದಲ್ಲಿ ಒಂದು ಭರವಸೆಯನ್ನ ಕೂಡ ಮೂಡಿಸಿದ್ರು. ಆದ್ರೆ ಏಕಾಏಕಿ ಇವರಿಗೆ ಜಾಂಡೀಸ್ ಬಂದಿರೋದ್ರಿಂದ ಜಾಂಡೀಸ್ ಮೈಗೆಲ್ಲ ಹರಡಿ ಕೋಮಾ ಸ್ಥಿತಿಗೆ ಟರ್ನ್ ಆಗ್ತಾರೆ. ಕೋಮಾ ಸ್ಥಿತಿಯಿಂದ ಇದೀಗ ಸಾವನ್ನಪ್ಪಿರುವಂತದ್ದು. ಕಳೆದ ಒಂದು ವರ್ಷದ ಹಿಂದೆಯಷ್ಟೇ ಇವರ ತಂದೆ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರು ಸಾವನ್ನಪ್ಪಿರ್ತಾರೆ. ಇದರಿಂದ ಕೊಂಚ ಮಟ್ಟಿಗೆ ಸಂತೋಷ್ ಅವರು ಕುಗ್ಗಿ ಹೋಗಿರ್ತಾರೆ. ತಂದೆ ಸದಾ ಬೆನ್ನೆಲುಬಾಗಿ ಮಗನಿಗೆ ನಿಂತಿರ್ತಾರೆ. ಅವರ ಸಿನಿಮಾಗಳೇ ಅವರ ಸಂತೋಷ್ ಅವರ ಸಿನಿಮಾಗಳಿಗೆ ಸದಾ ಸಪೋರ್ಟ್ ಅನ್ನ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ತಂದೆಯನ್ನ ಕಳ್ಕೊಂಡ ನಂತರ ಇವರು ಕುಗ್ಗಿ ಹೋಗಿರ್ತಾರೆ. ಆ ನಂತರ ಒಂದಿಷ್ಟು ಆ ಮದ್ಯಪಾನಕ್ಕೆ ಕೂಡ ಒಳಗಾಗಿ ಒಳಗಾಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಕ್ಕಿರುತ್ತೆ ಸಿಕ್ಕಿದೆ. ಸೊ ಈ ಕಾರಣಕ್ಕಾಗಿ ಜಾಂಡಿಸ್ ತಗುಲಿದ ಕಾರಣ ಆ ಆ, ಮೈಗೆಲ್ಲ ಹರಡಿ ಆ, ಒಂದು ಸಾವನ್ನಪ್ಪಿರುವಂತಹ ಘಟನೆ ನಡೆದಿರುವಂತದ್ದು. ಇನ್ನು ಗಣಪ ಸಿನಿಮಾ ಈಗಾಗಲೇ ಒಂದೊಳ್ಳೆಯ ಮಟ್ಟಿಗೆ ರೀಚ್ ಆಗಿರುವಂತಹ ಚಿತ್ರ. ಆ ಆ ಚಿತ್ರದಲ್ಲಿ ಒಂದೊಳ್ಳೆ ಆ, ಪಾತ್ರದ ಮೂಲಕ ಇವರು ಅಭಿನಯಿಸಿದ್ರು, ಗಮನವನ್ನ ಕೂಡ ಸೆಳೆದಿದ್ರು. ಆ ಸಿನಿಮಾದ ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿತ್ತು. ಇನ್ನು ಮೂವತ್ನ ನಾಲ್ಕನೇ ವಯಸ್ಸಿಗೆ ಆ, ಇಹಲೋಕವನ್ನ ತ್ಯಜಿಸಿದ್ದಾರೆ.
Okay Deepika, thank you Deepika ನಿಮ್ಮೆಲ್ಲ ಮಾಹಿತಿಗಾಗಿ.